ಅದೇ
ನಾಳೆ ಕಿಲ್ ನಾಡ್ದು. ಹ್ಞೂ.
ದಿನೇಶ ಫೋನ್ ಮಾಡಿದ್ದ.
ಯಾವ ದಿನ ಹೇಳಿ?
ಲೇ ನೆನ್ನೆ ಕುಡ್ದು ರೋಸ್ತಿದ್ನಲ್ಲೋ.
ಹ್ಞೂ ಹ್ಞೂ.
30,000.
ಹ್ಞೂ.
ಲೇ ಹಾಂ.
ಬೇಡ ಸಾಲ. ಬೇಡ.
ಯಾಕೋ?
ಬೇಡ.
ಲೇ ನೆನ್ನೆ ಎಲ್ಲ ಬೇಕು ಅಂದು ಇವಾಗ ಏನಕ್ಕೆ ಬೇಡ ಅಂತಿದ್ದೀ ಹೇಳಲ್ಲ ಏನಕ್ಕೆ ಅಂತಲೇ?
ಕೆಳಗಡೆದೆಲ್ಲ ಫೋಟೋ ತೆಗ್ದು ಕಳಿಸು ಅಂತ ಅಂತೀರಲ್ಲ.
ಹಾಂ.
ಕೆಳಗಡೆದೆಲ್ಲ ಫೋಟೋ ತೆಗ್ದು ಕಳಿಸು ಅಂತ.
ಲೇ ಅಂದರೆ ಈಗ ಚೆಕ್ಗಳು ಕೊಡ್ತಾರೆ, ಯಾರ್ಯಾರೋ ಚೆಕ್ಕುಗಳು ಒಂದೊಂದು ಚೆಕ್ಕೊಳಗೆ ಹೆಸರಿರುತ್ತೆ, ಒಂದೊಂದ್ರಲ್ಲಿ ಹೆಸರಿರಲ್ಲ.
ಹ್ಞೂ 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 ಹ್ಞೂ.
ಚೆಕ್ಕು ಮೋಸ ಆಗ್ಬಿಡ್ತೈತೆ. ಅದಕ್ಕೆ ನಿಂದೊಂದು ಸಾಮಾನ್ದು ಫೋಟೋ ಹೊಡೆದು ಕಳಿಸಿದ್ರೆ ಅದು ಅವಂದೇ ಅಂತ ಗೊತ್ತಾಗುತ್ತಲ್ವ, ನಿಂದೇ ಅಂತ.
ಹ್ಞೂ, ಬೇಡ ಸಾಲ.
ಹಾಂ.
ಬೇಡ.
ಏನು ಸಾಮಾನ್ಯ ಬೇಡವಾ?
ಸಾಲ.
ಸಾಲ ಸರಿ ಮಾತಾಡೋದು ಏನು ಹಂಗೆ ಮುಳುಗ್ತಿದ್ಯಾ?
ನನಗಿದೆ.
ಅಂದರೆ ಅವಂಗ ಅಂದ ದಿನೇಶ,
ಹ್ಞೂ.
ನೋಡಿ ಕೇಳಂಗಿದ್ರೆ 30,000 ಕೊಡ್ತೀನಿ, ಬಡ್ಡಿ ಕೊಡಂಗಿದ್ರೆ ಕೊಡಲಿ, ಕೊಡಲಿಲ್ಲ ಅಂದ್ರೆ ದಿವಸ ಒಂದು ಎಗ್ ಪಫ್ಸ್ ತಿನ್ಕೊಂಬರ್ತೀನಿ ಬೇಕ್ರಿ ಹತ್ರ ಹೋಗಿ ಅಂತ ಅಂದ.
ಬೇಕ್ರಿ ಓನರ್ ಬೈತಾರೆ, ಓನರ್ ಬೈತಾರೆ, ಅದು ಮಾಡೋದಿಲ್ಲ, ನನ್ನ ಲೆಕ್ಕಕ್ಕೆ ಹಾಕ್ತಾರೆ ಆಮೇಲೆ.
ಹೌದಾ?
ಹ್ಞೂ.
ಮತ್ತೀಗ ಬಡ್ಡಿ ಕೊಡಲ್ವ ನೀನು ಅದಕ್ಕೆ?
ಬೇಡ, ದುಡ್ಡು ಸಾಲ ಬೇಡ.
ಬೇಡವಾ?
ಹ್ಞೂ. ಕೂದಲು ಫೋಟೋ ಕೇಳ್ತೀರಿ, ಉಗುರು ಕಾರ್ಡುಗಳು ಎಲ್ಲ ಎಲ್ಲಿಂದ ತಂದು ಕೊಡೋದು?
ಲೇ ಅವನು ಚೆಕ್ ಬೇಡ, ಕೊಡಂಗಿದ್ರೆ ನಿನ್ನ ಸಾಮಾನ್ದು ಒಂದು ಫೋಟೋ ಕೊಡು, ಇಲ್ಲ ಅಂತಂದರೆ ಉಗುರು ಕೂದಲು ಆಮೇಲೆ ಬಟ್ಟೆ ಮೈ ಮೇಗ್ಲದು ಅದೊಂದು ಚೂರು ಚೂರು ಕೊಡ್ಬೇಕಂತ, ಒಂದು ಚೂರು ಚೂರು ಕಟ್ ಮಾಡಿ.
ಹ್ಞೂ ಹ್ಞೂ. ಮಾಟ ಮಾಡ್ಸೋಕಾ? ಮಂತ್ರ ಮಾಡ್ಸೋಕ್ಕೆ?
ಅದೇ ನೀನು ದುಡ್ಡು ಕೊಡಲಿಲ್ಲ ಅಂದರೆ ಮಾಟ ಮಂತ್ರ ಮಾಡ್ಸಕ್ಕೆ ಅಷ್ಟೇ ಕಣಲ್ಲಿ.
ಬೇಡ ಅಷ್ಟೊಂದು.
ಹಾಂ.
ನಮ್ಗೆ ಭಯ ಆಗುತ್ತೆ, ನಮಗೆ ಬೇಡ.
ಭಯ ಆಗುತ್ತಾ?
ಹ್ಞೂ
ರಾತ್ರಿ ನಾವು ಅದೆಲ್ಲ ಹೋಗಿದ್ದು
ಹ್ಞೂ.
ಹಂಗೆ ನಿಂದು ಕೇಳ್ದ ಕಣೋ.
ಏನಂತ?
ಅದೇ ಶಾಸ್ತ್ರನ
ಹ್ಞೂ. ಏನಂದರು?
ಹೆಣ್ಣಿಂದು ಏನು ಎತ್ತ ಅಂತ.
ಹ್ಞೂ
ಅವನಿಗೆ ಈ ವರ್ಷದಾಗ ಏನಾರು ಮದುವೆ ಮಾಡಬೇಡ್ರಿ, ಈ ವರ್ಷದಾಗ ಏನಾರು ಮದುವೆ ಆದರೆ
ಹ್ಞೂ
ಅವನು ಸುಮ್ಮನೆ ಬೆಂಗ್ಳೂರು ಕೆಲ್ಸಕ್ಕೆ ಹೋದಾಗ ಅವ್ನ ಹೆಂಡತಿ ಅಕ್ರಮ ಸಂಬಂಧ ಇಕ್ಕೊಂತಾಳೆ
ಹ್ಞೂ
ಅವನ ಫ್ರೆಂಡ್ ಜೊತೆಗೇನೆ, ಆಮೇಲೆ ಮಗು ಅವನಿಗಾಗುತ್ತೆ, ಹೆಸರು ಇವಂದು ಬರುತ್ತೆ ಅಂತ ಅಂದ್ರು ಕಣ.
ಹ್ಞೂ. ಸಂಬಂಧಾಗ ಆಗಬಾರ್ದು ಅಂತನಾ?
ಅಲ್ಲ ಅಲ್ಲ, ನೀನು ಮದುವೆ ಆಗ್ತೀಯ ಅನ್ಕೋ, ಮಕ್ಕಳನ್ನ ನಿಮ್ಮ ಫ್ರೆಂಡ್ ಯಾರಾದ್ರೂ ಮಾಡ್ತಾರಂತೆ.
ಹ್ಞೂ ಹ್ಞೂ.
ಹಾಂ, ಅಂದರೆ?
ಲೇ ನೀನು ಮದುವೆ ಆಗ್ತೀಯಾ?
ಹ್ಞೂ ಹ್ಞೂ
ನೀನು ಬೇಕ್ರಿ ಕೆಲ್ಸಕ್ಕೆ ಹೋಗಿರ್ತೀಯಲ್ಲ, ಅವಾಗ ನಿನ್ನ ಹೆಂಡತಿ ಅಕ್ರಮ ಸಂಬಂಧ ಮಡಿಕೊಂಡು
ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರ ಮಕ್ಳು ಮಾಡ್ತಾರಂತೆ.
ಬೇರೆಯವ್ರ ಮನೆಗೆ ಹೋಯ್ತಾರೆ ಅಂತನಾ?
ಹ್ಞೂ.
ಬೇರೆಯವ್ರ ಮನೆಗೆ ಯಾಕೆ ಹೋಯ್ತಾರೆ? ನಮ್ಮ ಮಟ್ಟಿಗೆ ಇರ್ತಾರೆ.
ಇಲ್ಲೇ ಅವ್ರು ಬೇರೆ ಲವರ್ನ ಹುಡ್ಕೊಂತಾರೆ ಅಂತ.
ಲವರ್ ಇರ್ತಾರೆ ಅಂತನಾ ಅವ್ರಿಗೆ?
ಹ್ಞೂ.
ಅಂತ ಅವ್ರು ಬೇಡ, ಬೇರೆ ಅವ್ರು ಬಿಟ್ಟು ಬೇರೆಯವ್ರನ್ನ ಆಗೋದು.
ಮದುವೆ ಆಗಿರ್ತೀಯಲ್ಲೋ?
ಅಯ್ಯೋ, ಆಗಿಲ್ಲ ನಾನು.
ಅಲ್ಲ, ಆದ್ಮೇಲೆ ಏನೋ ನಂಗೆ ಗೊತ್ತಾಯ್ತು ಅಂದ್ರೆ ಏನು ಮಾಡ್ತೀಯೋ?
ನೋಡ್ತಾವ್ರೆ. ಗೊತ್ತಾದರೆ ನಿಮ್ಮ ಮನೆಗೆ ಹೋಗು ಅನ್ನೋದು ಅಷ್ಟೇ.
ಏ, ಆ ಥರ ಏನಕ್ಕೆ ಮಾಡ್ತೀರಾ?
ಹ್ಞೂ
ಇಬ್ರು ಕ್ಲೀನಾಗಿ ಸಂಸಾರ ಮಾಡ್ಕೊಂಡು ಹೋಗ್ರಿ.
ಹ್ಞೂ ಹ್ಞೂ
ಆ ನೀನು ಅವನು ಇಬ್ರು, ಅದೇ ಅವನ ಲವರು.
ಹ್ಞೂ ಯಾರು? ನಾವು
ಆ ಏನ?
ನೀವು ಯಾರ ಕಡೆಯವ್ರು ಹೇಳಿ?
ಆ
ನೀವು ಯಾರ ಕಡೆಯವ್ರು ಹೇಳಿ?
ಲೇ, ನಾನು ಕಣ ಮನೋಜ.
ಈಗ ನಮ್ಮ ಮನೆ ಇಲ್ಲಿ ನಿಮ್ಮ ಮನೆ ತಗ ಬರ್ತಾ ಇದೀನಿ, ಬಾ, ಇಲ್ಲೇ ಮಾತಾಡೋಣ ಡೈರೆಕ್ಟಾಗಿ.
ಆ
ನಿಮ್ಮ ಮನೆ ತಗ ಬರ್ತೀನಿ ಈಗ.
ಹಾಂ.
ಬಾ, ಅಲ್ಲೇ ಡೈರೆಕ್ಟಾಗಿ ಮಾತಾಡೋಣ. ನೀನು ಯಾಕೋ ಏನೇನೋ ಮಾತಾಡ್ತಿದ್ದಿ ಫೋನಲ್ಲಿ.
ಫೋನಾಗ ಏನೇನೋ ಅಲ್ಲ ಕಣಲೇ,
ಹ್ಞೂ
ನಾನು ಮದ್ದೂರು ಮೆಂಗಡೆ ಕಾಸು.
ಹಾಂ
ಲೇ ಮದ್ದೂರತ್ತ,
ಹ್ಞೂ
ನಾನು ಆ ಮನೋಜ ಕಣ, ನಿಮ್ಮೂರ್ ಮನೋಜ ಅಲ್ಲ.
ಇನ್ಯಾರು ಅಂತ ನಂಗೆ ಗೊತ್ತಿಲ್ವಲ್ಲ, ಬೇರೆ ಯಾರು?
ಲೇ, ಬೆಂಗಳೂರಾಗೆ ಮೆಜೆಸ್ಟಿಕಲ್ಲಿ ಸಿಕ್ಕಿರ್ಲಿಲ್ವಾ ಒಂದ್ಸರಿ? ಆ ಬಸ್ಸಾಗ ಹೋಗ್ಬೇಕಾದ್ರೆ ಮಾತಾಡ್ಕೊಂಡು ಹೋಗಿರ್ಲಿಲ್ವಾ? ನಿನ್ ಫೋನ್ ನಂಬರ್ ಕೊಟ್ಟೋಗಿದ್ದೀನಿ ನೋಡು.
ಒಂದು ಸತಿ ನಾವು ನಿಮ್ಮೂರು ಪಕ್ಕದವ್ರು ಅಂತೇಳಿ ನಮ್ಮ ಬೇಸಿಗೆ ನಂಬರ್ ಇಸ್ಕೊಂಡಿದ್ರಲ್ಲ.
ಹ್ಞೂ ನೋಡಿ, ಥೋ ಕರೆಕ್ಟಾಗಿ ಹೇಳ್ದ ನೋಡು.
ಹ್ಞೂ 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 ಮಾತಾಡ್ಬೇಕಾರೆ ಗೊತ್ತಾಗಿ ನಾವು ನಿಮ್ಮೂರು ಸೈಡು ಅಂತೇಳಿ. KM ದೊಡ್ಡಿ.
ಹ್ಞೂ ಕರೆಕ್ಟ್. ಹಾಂ, KM ದೊಡ್ಡಿಯರು.
ಹ್ಞೂ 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 ಏನು ಚೆನ್ನಾಗಿದ್ದೀರಾ?
ಏನು ಗೊತ್ತಾ, ನಾನು ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ. ಮತ್ತು ನೀವು ಬೇರೆ ಏನೋ ಹೆಸ್ರು ಹೇಳ್ತಿದ್ರಲ್ಲ, ನನಗೆ ಗೊತ್ತಾಗಲಿಲ್ಲ ಯಾರು ಏನು.
ಹೌದಾ? ಇಲ್ಲ, ನನ್ನ ಹುಟ್ಟೆಸರು ಅದೇನೇ.
ಹ್ಞೂ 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 ಹ್ಞೂ
ಹಂಗೆ ನಾನು ಏನಕ್ಕೆ ಮಾಡಿದೆ ಗೊತ್ತಾ ನಿಮಗೆ?
ಹ್ಞೂ
ಒಂದು ಸಮಸ್ಯೆಗೆ ಸಿಕ್ಕಾಕೊಂಬಿಟ್ಟಿದ್ದೀನಿ.
ಇವರು ಕರ್ಕೊಂಬಂದಿದ್ರಲ್ಲ ಅವರು ಇವರು ಚೆನ್ನಾಗಿದ್ದಾರಾ? ದುಡ್ಡಿಲ್ಲ ಅಂತ ಇಸ್ಕೊಂಡು ಹೋಗಿದ್ರಲ್ಲ, ಫೋನ್ಪೇ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮೂರವ್ರು ಅಂದ್ಬಿಟ್ಟು.
ಏ ಕೊಟ್ಟನಲ್ಲ.
ನಾನು ಫೋನ್ಪೇನೇ ಇಲ್ಲ ಅಂತು.
ಅಲ್ಲ, ಅವರು ನನಗೆ ಕೊಡ್ಸಿದ್ರಲ್ಲ, ಅವ್ರಿಗೆ ಕೊಟ್ಬಿಟ್ಟೆ ದುಡ್ಡು ನಾನು.
ನಾನೇ ಕೊಟ್ಟಿದ್ದು ನಿಮಗೆ.
ಮತ್ತು ನನ್ನ ಫ್ರೆಂಡ್ ಜೊತೆಗೆ ಬಂದಿದ್ದಲ್ಲ, ಅವ್ನು ಇಸ್ಕೊಂಡು ನಾನು ಕೊಟ್ಟೆ ಅಂತ.
ನಿಮ್ಮ ಜೊತೆಗೆ ಯಾರು ಬಂದಿದ್ರು ಹೇಳಿ?
ಏ ಅವನು
ನಮ್ಮ ಇವನಿಗೆ ಕಾರ್ತಿಗೆ.
ಹ್ಞೂ
ನನ್ನ ಜೊತೆ ಇರ್ತಾನಲ್ಲ ಅವ್ನು ಕೊಟ್ರಾ?
ಹ್ಞೂ ಅವ್ನು ಕೊಟ್ಟೆ, ಅವ್ನು ಈಸ್ಕೊಂಡ ನಿನಗೆ ಕೊಡಬೇಕು ಸೂರ್ಯ ಹಿಂಗೆ ಅಂತ.
ಹ್ಞೂ, ಬೋಳಿ ಮಗ ಕೊಟ್ಟೇ ಇಲ್ಲ ನನಗೆ.
ನಿಮ್ಮ ಹೆಸರು ಸೂರ್ಯ ಅಲ್ವಾ ಮತ್ತೆ?
ಹ್ಞೂ, ನಾವೇ ನಾವೇ.
ಹ್ಞೂ, ನಿಮಗೆ ಕೊಡಬೇಕು.
ಹ್ಞೂ, ಬೇಕ್ರಿ ಹತ್ರ ಬಂದಿದ್ರಲ್ಲ ಹಿಂಗೆ, ನಾವು ನೀವು ಯಾವೂರು ಅಂತ ಕೇಳಿ ಹಿಂಗೆ KM ದೊಡ್ಡಿ ಅಂದಾಗ ನಾವು ನಿಮ್ಮೂರವ್ರು ಅಂದ್ಬಿಟ್ಟಿದ್ಕೆ ದುಡ್ಡು ಕೊಟ್ಟಿದ್ನಲ್ಲ ಊರಿಗೆ ಹೋಗಿ.
ಹ್ಞೂ ಹಾಂ ಹಾಂ ಹ್ಞೂ, ಕರೆಕ್ಟ್ ಕರೆಕ್ಟ್.
ಹ್ಞೂ, ಯಾವಾಗ ಬಂದಿದ್ರಿ?
ಏ ನಿಮ್ಮದು ದೊಡ್ಡದು ಬಿಡೋಣ. ಹಾಂ,
ಯಾವಾಗ ಬಂದಿದ್ರಿ
ಎಲ್ಲಿಗೆ?
ಬೇಕ್ರಿ ಹತ್ರಕ್ಕೆ?
ಅವಾಗ ಬಂದಿದ್ವಲ್ಲ ಮುಂಚೆ.
ಹ್ಞೂ, ಅವನ ಕೈಯಾಗ ಕೊಟ್ಟಿದ್ದೀರಾ?
ಅವನಿಗೆ ಕೊಟ್ಟಿದ್ದೀನಪ್ಪ ಬೇಕಾರೆ. ನಾವು ದೇವ್ರಣೆ, ನಾವು ಸುಳ್ಳು ಪಳ್ಳು ಹೇಳೋದಲ್ರಿ, ನಾವು ಅಂಥ ಜನ ಅಲ್ಲ.
ಹ್ಞೂ, ಓಕೆ, ಹೇಳ್ತೀನಿ ಬಿಡಿ. ಕೇಳಿ. ಹ್ಞೂ ಹ್ಞೂ, ಆಯಿತು ಬಿಡಿ.
ನಾವು ಸುಳ್ಳು ಸುಳ್ಳು ಪಳ್ಳು ಹೇಳಿದ್ರೆ.
ಬನ್ನಿ ಹಬ್ಬಕ್ಕೆ, ಬೇಸ್ತರ ಇದು ಭಾನುವಾರ ಹಬ್ಬಕ್ಕೆ ಬನ್ನಿ.
ಹಾಂ, ಭಾನುವಾರ ಹಬ್ಬಕ್ಕಾ?
ಹ್ಞೂ,
ಏ ನಾನು ಚಿಕನ್ ತಿನ್ನಲ್ಲ ಕಣಪ್ಪ, ಮಟನ್ ಅಷ್ಟೇ ತಿನ್ನೋದು.
ಮಟನು ಮಾಡಿಸ್ತೀವಿ, ಮಟನು ಚಿಕನು
ಹ್ಞೂ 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 ಹ್ಞೂ.
ಇವು ಅವು ಎಲ್ಲ ಮಾಡಿಸ್ತೀವಿ.
ಹೌದಾ?
ಚಕ್ಲಿ, ಕೊಬ್ಬರಿ ಇವತ್ತು ಕೋಡ್ಬಳೆ ಇದು ಮಾಡ್ತಾವ್ರೆ, ಕಜ್ಜಾಯ ಮಾಡ್ತಾವ್ರೆ.
ಹಾಂ ಹಾಂ ಹಾಂ. ನಿಮ್ಗೆ ಇಷ್ಟ ಅಲ್ವಾ ಕಜ್ಜಾಯ ಕೋಡ್ಬಳೆ?
ಹ್ಞೂ ಹ್ಞೂ ಹ್ಞೂ, ಹೇಳಿದ್ನಾ?
ಅವಾಗ ಹೇಳಿದ್ರಲ್ಲ. ಹಾಂ ಹಾಂ, ಹೇಳಿದ್ರಲ್ಲ.
ಹ್ಞೂ, ಮಾಡಿಸ್ತಾವ್ರೆ ಇಡೋಕ್ಕೆ.
ಹಾಂ ಹಾಂ.
ಬನ್ನಿ ಒಂದು 4 ಗಂಟೆ ಹಂಗೆ.
4 ಗಂಟೆಗೆ ಬರಲಾ?
ಹ್ಞೂ, 4 ಗಂಟೆಗೆ ಬನ್ನಿ.
ಹ್ಞೂ, ಅಲ್ಲೇ ಅಲ್ವಾ ಊರು? ಎಲ್ಲಿ ಹೇಳ್ರಿ? ಎಲ್ಲಿ?
ಹ್ಞೂ, ಅಲ್ಲೇ ಮಾಬ್ಲಿ.
ಹಾಂ
ಈಗ ನಿಮ್ಮ KM ದೊಡ್ಡಿಯಿಂದ ಮುಂದಕ್ಕೆ ಬಂದ್ಬಿಡಿ ಮದ್ದೂರು ಸೈಡಿಗೆ.
ಹಾಂ ಹಾಂ, ಮದ್ದೂರು ಸೈಡು.
ಮದ್ದೂರು ಅಲ್ಲಿ ಬಂದು ಫೋನ್ ಮಾಡಿ, ಹಳ್ಳಿ ಮಾಡ್ತಾವು.
ಅಲ್ಲ, ಕರೆಕ್ಟಾಗಿ ನಾವು ಕಾರಲ್ಲೇ ಬಂದ್ಬಿಡ್ತೀವಿ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ.
ಹ್ಞೂ,
ಅದೇ ಎಲ್ಲಿ ಬರೋ ಕರೆಕ್ಟಾಗಿ ಅಡ್ರೆಸ್ ಹೇಳ್ಬಿಡಿ.
ಈಗ KM ದೊಡ್ಡಿಯಿಂದ ಮದ್ದೂರು ಸೈಡಿಗೆ ಬಂದ್ಬಿಡಿ, ಮೈಸೂರು ಬೆಂಗ್ಳೂರಿಗೆ ಹೋಗುತ್ತಲ್ಲ ಇದೆ, ಅಲ್ಲಿಂದ ಸರ್ಕಲ್ ಅದಲ್ಲ.
ಹಾಂ ಹಾಂ. ನಿಮ್ಮೂರ ಹೆಸ್ರೇನು ಹೇಳಿ?
ನಮ್ಮೂರು ಇಲ್ಲೇನೆ, ಕುಂಟೆ.
ಏನು ಕುಂಟೆ?
ಕುಂಟೆ ಕುಂಟೆ.
ಹಾಂ,
ಹ್ಞೂ, ಅಲ್ಲಿಗೆ ಬಂದ್ಬಿಟ್ಟು ಫೋನ್ ಮಾಡಿ.
ಹೌದಾ?
ಹ್ಞೂ,
ಹಾಂ, ಅದೇ ಇದು ಅವತ್ತು ಬರ್ಬೋದಾ? ಅವತ್ತು ಯಾರು ಬೇಕಾದ್ರು ಬರ್ಬೋದು, ನಾವು ಫ್ರೆಂಡ್ಸ್ ಎಲ್ಲ ಬರ್ಬೋದಾ?
ಬನ್ನಿ. ಎಷ್ಟು ಜನ ಬರ್ತೀರಾ?
ಯಾರು ನಾನು ಬೇರೆ ಯಾರನ್ನೂ ಕರ್ಕೊಂಬರಲ್ಲ.
ಹ್ಞೂ,
ಅದೇ ನನ್ನ ಸ್ಟೆಪ್ನಿ ಒಬ್ಳು ಅವಳೆ.
ಅಂದರೆ
ಅಂದರೆ ಅದೇ ನನ್ನ ಸೆಟಪ್ಪು.
ಇಟ್ಕೊಂಡಿರೋದಾ?
ಹ್ಞೂ, ಇಕ್ಕೊಂಡಿರೋದು.
ಅವ್ರನ್ನೆಲ್ಲ ಕರ್ಕೊಂಡು ಯಾಕೆ ಬರ್ತೀರಿ?
ಏ ಇಲ್ಲ ಇಲ್ಲ, ಅದೇನು ಇಲ್ಲ, ಅವ್ರನ್ನ ಕರ್ಕೊಂಬರ್ತೀನಿ.
ಬರೋದಾದ್ರೆ ಒಬ್ಬರೇ ಬನ್ನಿ. ಇದು ಇಲ್ಲಿ ನಮ್ಮ ಮನೇಲೆಲ್ಲ ಇದು ಮಾಡ್ತಾರೆ, ಮಾಡೋಕ್ಕೆ
ಇಲ್ಲ ಇಲ್ಲ, ಅವ್ರು ನಿಮ್ಮ ಮನೆಯವ್ರಿಗೆ ಏನು ಗೊತ್ತಾಗುತ್ತೆ? ನಮ್ಮ ಫ್ರೆಂಡು ಅವ್ರ ಫ್ರೆಂಡ್ ಹೆಂಡ್ತಿ ಅಂತ ಹೇಳಿ.
ತಾಳಿ ಕಾಲುಂಗುರ ಅವೆಲ್ಲ ಇರೋದಿಲ್ವಲ್ಲ.
ಏ ಎಲ್ಲ ಇರುತ್ತೆ, ಎಲ್ಲ ಇರುತ್ತೆ.
ಅವ್ರು ಹೇಳೋದ್ ಕೇಳಿಸ್ಕೊಳ್ಳಿ.
ಹ್ಞೂ
ಅವ್ರಿಗೆ ಮದುವೆ ಆಗೈತೆ ಬೇರೆಯವರು, ನಾನು ಎಲ್ಲಿಗೋ ಹೋಗ್ಬೇಕಂತ ಅವರು ಊರಿಗೆ ಅಂತ ಬಂದಿದ್ದಾರೆ.
ಹ್ಞೂ ಹ್ಞೂ
ನಾವು ಹಿಂಗೆ ಬರ್ತೀವಿ ನಿಮ್ಮ ಮನೆಗೇನೋ ಗಂಡ ಹೆಂಡತಿ ಅಂತ ಹೇಳಿರ್ರಿ.
ಹ್ಞೂ
ಅವತ್ತು ರಾತ್ರಿ ಅಲ್ಲೇ ಇದ್ಬಿಟ್ಟು ಬೆಳಗ್ಗೆ ಬರ್ತೀವಿ. ಒಂದು ಸಪ್ರೇಟ್ ರೂಮ್ ಕೊಟ್ಬಿಟ್ಟು ನಮಗೆ.
ಇಲ್ಲೇ ರೂಮ್ ಮಾಡ್ಕೊಡ್ಬೇಕಾ?
ನಿಮ್ಮ ಮನೆಗೆ ಸಪ್ರೇಟ್ ರೂಮ್ ಕೊಟ್ರೆ ಸಾಕು.
ಇಲ್ಲಿ ಮರ್ಯಾದಸ್ಥರು ಎಲ್ಲ ಇರ್ತೀವಿ.
ಏ ಸ್ವಾಮಿ ಸೂರ್ಯ ಅವರೇ, ನಾವು ಮರ್ಯಾದಸ್ತರ ಕಣ್ರಿ, ಏನ್ರಿ ಈ ಥರ ಮಾತಾಡ್ತೀರಾ?
ಹಾಂ ಹ್ಞೂ ಅಲ್ಲ, ಅದು ಬೇಜಾರು ಮಾಡ್ಕೋಬೇಡಿ,
ಹಾಂ
ಇಕ್ಕೊಂಡಿದ್ದೀರಲ್ಲ ಹಂಗಾಗಿ ಅದಕ್ಕೆ ಕೇಳೋಣ ಅಂತ ಅಷ್ಟೇ.
ಖಂಡಿತ ಏನ್ರಿ ನೀವು
ನೀವು ಬೇಜಾರು ಮಾಡ್ಕೋಬೇಡಿ, ಹೇಳಿದ್ದು ಅಷ್ಟೇ.
ಅಲ್ಲಲ್ಲ,
ಅವೆಲ್ಲ ಸರಿ ಅವು.
ಇಕ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಇಕ್ಕೊಂಡಿರೋರ್ಗೆಲ್ಲ ಅವಮಾನ ಮಾಡ್ತಾ ಇದ್ದೀರಾ ನೀವು.
ಅಲ್ಲ, ಅವಮಾನ ಅಂತಲ್ಲ, ಇದು ಹೇಳಿದ್ದು ಅಷ್ಟೇ ನಿಮಗೆ, ಬೇಜಾರು ಮಾಡ್ಕೋಬೇಡಿ.
ಅಲ್ಲಲ್ಲ, ನೀವು ಬೇಜಾರಲ್ಲ, ನೀವ್ ಹೇಳ್ತೀರಾ ಮಾತ್ಗೆ ಇಕ್ಕೊಂಡಿರೋರ್ಗೆಲ್ಲ ಬೇಜಾರಾಗ್ತೈತೆ.
ಹ್ಞೂ
ನಮ್ದೇನ್ ಗೊತ್ತಾ ಸ್ವಾಮಿ, ಬರ್ತೀವಿ, ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಮಟನ್ನು ಒಂದ್ ಸ್ವಲ್ಪ ಚಿಕನ್ನು ತಿಂತೀವಿ, ಮೊಟ್ಟೆ ಎಲ್ಲ ಬೇಯಿಸಿರ್ತೀರಲ್ವಾ?
ಅದೆಲ್ಲ ಹ್ಞೂ ಹ್ಞೂ ಹಾಂ ಅಷ್ಟೇ ಅಷ್ಟೇ. ಹ್ಞೂ, ಹೊಟ್ಟೆ ಬೇಯಿಸಿರ್ತೀವಿ.
ಮೊಟ್ಟೆ ಎಲ್ಲ ಬೇಯಿಸಿರ್ತೀವಿ. ಆಮೇಲೆ ಮೊಟ್ಟೆ ಚಿಕನ್ ಎಲ್ಲ ತಿಂದು ಮಟನ್ ಎಲ್ಲ ತಿಂದಾದ್ಮೇಲೆ
ಹ್ಞೂ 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 ಹ್ಞೂ
ಎಲೆ ಅಡಿಕೆ ಎಲ್ಲ ಕೊಡ್ತೀರಲ್ವಾ?
ಹ್ಞೂ ಎಲೆ ಅಡಿಕೆ, ಸುಣ್ಣ, ಸ್ವಲ್ಪ ಸಕ್ಕರೆ ಕೊಡ್ತೀವಿ.
ಸಕ್ಕರೆ ಎಲ್ಲ ಕೊಡ್ತಾರೆ ಇವ್ರ ಕಡೆ, ಕರೆಕ್ಟ್.
ಹ್ಞೂ ಹ್ಞೂ ಮಟನ್ ತಿಂದ್ಬಿಟ್ಟು ಹಂಗೆ ಹಸಿ ಮೇಲೆ ಆಚೆಗೆ ಹೋಗ್ಬಾರ್ದು, ಸಕ್ಕರೆ ಒಂಚೂರು ಬಾಯಿಗೆ ಹಾಕೊಂಡು ಹೋಗ್ಬೇಕು.
ಇದು ಅದಕ್ಕೇನಿಲ್ಲ, ನಾವು ಆಚೆಗೇನು ಬರಲ್ಲ, ಅಲ್ಲೇ ಎಲ್ಲ ರೂಮಾಗ ಒಂಚೂರು ಜಾಗ ಕೊಟ್ರೆ ಅಲ್ಲೇ ಎಲ್ಲ ಮನಿಕೊಂಡು ಇಬ್ರು.
ಹ್ಞೂ ಹ್ಞೂ <laughs> ಇಲ್ಲ, ಆ ರೂಮ್ ಇಲ್ಲ, ಗೋಡೆ ಎಲ್ಲ ಬಿದ್ದೋಗೈತೆ, ಗೋಡೆ ಎಲ್ಲ ಬಿದ್ದೋಗೈತೆ.
ರೂಮ್ ಇಲ್ದಿದ್ರು ಪರವಾಗಿಲ್ಲ. ಹಾಂ, ಇದು ಕೊಟ್ಟಿಗೆ ಐತಲ್ವ ನಿಮ್ಮದು?
ಹ್ಞೂ ಐತೆ.
ಕೊಟ್ಟಿಗೆ ಮನೆಗೆ ಒಂದ್ ಎರಡು ಹಾಸಿಗೆ ಹಾಕಿ ಕೊಟ್ಬಿಡು ಸಾಕು, ಅಲ್ಲೇ ಅದೇ ಮನಿಕೊಂಡು ಇದ್ಬಿಡ್ತೀವಿ.
ಅಂದರೆ ಮನೆ ಬಂದರೆ ಊಟ ಮಾಡ್ಕೊಂಡು ಹೋಯ್ತಾರೆ ಎಲ್ರೂ.
ಇಲ್ಲ, ನಾವೇನಂತಂದ್ರೆ ಅಲ್ಲೇ ಮನಿಕೊಂಡು ಅದೇನೋ ಮಕ್ಳು ಮಾಡೋಣ ಅಂತ ನಾವು ಅಷ್ಟೇ.
ಹ್ಞೂ ನೋಡಿ, ಎಲ್ಲೆಲ್ಲ ಕರ್ದಲ್ಲ. ಹಾಂ
ಮಕ್ಳು ಮಾಡಕ್ಕೆ ಪ್ರಯತ್ನ ಪಡೋಣ.
ಹ್ಞೂ ಫಸ್ಟ್
ನಿಮ್ಮನೆಗೆ ಏನೋ ಆದ್ರೆ ಒಳ್ಳೇದಾಗುತ್ತಾನೋ, ನಿಮ್ಮ ಮನೆಗಿಂದ ಮಾಡಿದ್ರೆ ಮಕ್ಳಾಗುತ್ತಾನೋ ಅಂತ ನಾವು.
ಇವು ಫಸ್ಟ್ ನೈಟ್ ಥರನಾ?
ಹ್ಞೂ ಹ್ಞೂ ಹ್ಞೂ.
ನೋಡಿ, ಎಲ್ಲೆಲ್ಲ ಕರೆದಲ್ಲ.
ಹಾಂ,
ಇದು ನಿಮ್ಮ ಮನೆಗೆ ಇದು ಮಾಡ್ಕೊಳ್ಳಿ, ಇಲ್ಲಿ ಊಟ ಮಾಡ್ಕೊಂಡು ಹೋಗಿ.
ಏ ಇಲ್ಲ, ನಮ್ಮ ಮನೆಗೆ ಆಗಲ್ಲ.
ಹ್ಞೂ
ಅವ್ರಿಗೆ ಬೇರೆ ಮದುವೆ ಆಗೈತೆ, ನನಗೆ ಬೇರೆ ಮದುವೆ ಆಗೈತೆ. ನಮ್ಮ ಮನೆಗೆ ಹೆಂಡ್ತಿ ಇದ್ದಾರೆ, ಅವ್ರ ಮನೆಗೆ ಗಂಡ ಇದ್ದಾರೆ.
ಹ್ಞೂ ಜಗಳ ಕಾಣಿಸ್ತಾನೆ ಮನೆ ಹತ್ರ ಹಬ್ಬದ ದಿನ.
ಆ
ಇದು ಇಲ್ಲಿ ಊಟ ಮಾಡ್ಕೊಂಬಿಟ್ಟು ಹೋಗ್ಬಿಡಿ.
ಇಲ್ಲ ಇಲ್ಲ ಇಲ್ರ, ಇಲ್ಲಿ ಹೇಳೋದ್ ಕೇಳಿಸ್ಕೊಳ್ಳಿ. ನಾವು ನಾವು ನೋಡಿ ಸ್ವಾಮಿ, ಒಂದು ಏನ್ ಮಾಡ್ತಿದ್ದೀರಾ?
ಅದೇ ಅದೇ.
ಮುಲುಗ್ತಾ ಇದ್ದೀರಲ್ಲ, ಹೇಳ್ತಾ ಇದ್ದೀರಾ?
ಇಲ್ಲ, ಇಲ್ಲಿ ಏನೋ ಒಂಚೂರು ಸಂಕಟ ಆಯಿತು ಅಷ್ಟೇ.
ಹ್ಮ್.
ಇದು ಊಟ ಮಾಡ್ಕೊಂಡು ಹೋಗ್ಬಿಡಿ, ಒಳ್ಳೇದಾಗಲಿ ನಿಮಗೆ.
ಇಲ್ಲಿ ಎಲ್ಲಿಗೆ ಹೋಗೋಣ ರಾತ್ರಿ ಹೊತ್ತು ಹೇಳ್ರಿ?
ಅವ್ರ ಮನೆ ಹೌದು, ಗಲಾಟೆಗಳಾಯ್ತವೆ, ನಿಮ್ಗೆ ಗೊತ್ತಿಲ್ರ. ಈ ಕಡೆ ಕಂಡೋರ್ ಏನ್ರನ್ನ ಇಲ್ಲಿ ಮನೆ ತಕ್ಕ ತಂದು ಇಟ್ಕೊಂಡು ಫಸ್ಟ್ ಏಡ್ ಬಿಟ್ರೆ ನೀವು ಮನೇನ ಅಥವಾ ಏನು ಸುಳ್ಗಾರಿಕೆ ಮಾಡ್ತಾ ಇದೀಯಾ ಅಂತಾರೆ ಊರಲ್ಲಿ.
ಏ ಸೂರ್ಯ ಅವರೇ, ನೀವು ತಪ್ಪು ತಿಳ್ಕೊಂತ ಇದ್ದೀರಾ, ದೇವ್ರಣೆ ತಪ್ಪು ತಿಳ್ಕೊಂತ ಇದ್ದೀರಾ.
ಹ್ಞೂ ಹ್ಞೂ ಹ್ಞೂ
ನೀವ್ ಯಾಕೆ ಈ ತರ ಮಾತಾಡ್ತಿರೋದು ಹೇಳಿ?
ಅದು ನಂಗೆ ಅರ್ಥ ಆಯ್ತದೆ, ಆದರೆ ಊರವ್ರಿಗೆ ಸ್ವಲ್ಪ ಹೇಳಕ್ ಆಗೋದಿಲ್ಲ.
ಇಲ್ಲ ಇಲ್ಲ, ಇಲ್ಲಿ ಕೇಳಿ, ಇಲ್ಲಿ
ಹ್ಞೂ
ನಾವು ಬರ್ತೀವಿ. ಈಗ ನಮ್ಮ ಫ್ರೆಂಡ್ ಅವರು ಇದರಿಂದ ಬಂದಿದ್ದಾರೆ, KM ದೊಡ್ಡಿಯಿಂದ, ಆ ಗಂಡ ಹೆಂಡತಿ ಬಂದಿದ್ದಾರೆ ಅಂತ ಅನ್ನಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ನೀವು ಸುಮ್ಮನೆ ಅವ್ರ ಮುಂದೆ, ಏ ಅಣ್ಣ ಊಟ ಆಯ್ತು, ಇನ್ನೇನು ಏನಕ್ಕೆ ಹೋಗ್ತೀರಾ, ಇಲ್ಲೇ ಇರ್ರಿ ಅಂತ ಆಯ್ತು ಅಂತ ನಾವು ಸುಮ್ಮನೆ ಅಂದ್ಬಿಡ.
ಹ್ಞೂ
ನಿಮ್ಮ ಅಪ್ಪ ಅಮ್ಮಂಗೆ ಅವ್ರು ಲೇಟ್ ಆಗುತ್ತೆ, ಕಾರೇನೋ ಪ್ರಾಬ್ಲಮ್ ಆಗ್ಬಿಟ್ಟಿದಂತೆ, ಬೆಳಗ್ಗೆ ಎದ್ದು ಹೋಗ್ತಾರೆ ಅಂತ ಹೇಳಿ ನಿಮ್ಮ ಅಪ್ಪ ನಿಮ್ಮ ಅಮ್ಮನೆಲ್ಲ ಸ್ವಲ್ಪ ಈಚೆ ಮನ್ಗುಸು, ನಾವು ಒಳಗಡೆ ಮನೆ ಕಂತೀವಿ.
ಹ್ಞೂ ಹ್ಞೂ
ನಾವೇನು ಶಬ್ದ ಗಿಬ್ದ ಮಾಡಲ್ಲಪ್ಪ, ಏನು ಜೋರಾಗಿ.
ಸರಿ ಸರಿ, ಎಲ್ಲ ಗೊತ್ತಾಗುತ್ತೆ. ಇದು ರೂಮ್ ಥರ ಇಲ್ಲ, ಒಂಥರ ಸಣ್ಣ ಗೋಡೆ, ತುಂಡು ಗೋಡೆಗಳು ಇವೆಲ್ಲ ಸರಿ ಬರೋಲ್ಲ. ಊಟ ಮಾಡ್ಕೊಳ್ಳಿ, ಬೇಕಾದ್ರೆ ತಿಂಡಿ ಪಂಡಿ ಎಲ್ಲ ತುಂಬಿಕೊಡ್ತೀನಿ ಕವರ್ಗೆ.
ಹಾಂ
ಚಕ್ಲಿ ಇವು ಕೊಡ್ಬೋಳೆ ಉಂಡೆ ಅಜಯ.
ಹಾಂ, ಚಕ್ಲಿ ಕೊಟ್ಬಿಡ, ಉಂಡೆ ಎಲ್ಲ ತುಂಬ್ಕೊಡ್ತೀರಾ?
ಹ್ಞೂ ತಗೊಂಬಿಟ್ಟು ಹೋಗ್ಬಿಡಿ ಮನೆಗೆ.
ಅದೇ ಎಲ್ಲ ನೀಲಗಿರಿ ತೋಪು ಇದ್ರೆ ಅಲ್ಲಿಗೆ ಹೋಗ್ಬೋದಲ್ವಾ?
ಹಾಂ ಅಷ್ಟೇ.
ಅಷ್ಟೇ. ತೋಪು ಎಲ್ಲ ಇದೆಯಾ ನಿಮ್ಮ ಮನೆ ಕಡೆ?
ಹ್ಞೂ ನಮ್ಮ ಮನೆ ಕಡೆ ಇಲ್ಲ.
ಅಲ್ಲ, ನಿಮ್ಮ ಮನೆ ಹಿಂದ್ಗಡಿಕೆ ಒಂದು ಚಾಪೆನೋ ಒಂದು ದಿಂಬು ಸಾಮಾನು ಕೊಟ್ರೆ ಸಾಕು.
ಹ್ಞೂ ಹ್ಞೂ ಟಾರ್ಪಲ್ ಆಗ ನಡೀತಾ?
ಟಾರ್ಪಲ್ಲು?
ಟಾರ್ಪಲು ಗೋಣಿಚೀಲ. ಹಾಂ
ಏ ಗೋಣಿ ಚೀಲ ಬೇಡ, ಅದೆಲ್ಲ ಚುಚ್ಕೊಳಲ್ವಾ ಮೈಗೆ? ಹಾಂ,
ಇದು ನಾವು ಹಬ್ಬ ಮಾಡ್ತಿಲ್ಲ ಈ ಸಲ.
ಯಾಕೆ?
ಯಾವುದೋ ಒಂದು ಸಾವಾಗ್ಬಿಟ್ಟೈತೆ ಈಗ ಊರಲ್ಲಿ,
ಹಾಂ ಹಾಂ,
ಸೂತ್ಕ.
ಸೂತ್ಕ ಆಗ್ಬಿಡ್ತಾ?
ಹ್ಞೂ ಹಬ್ಬ ಮಾಡ್ತಿಲ್ಲ.
ಹಾಂ, ಅವ್ರಿಗೂ ತಿಥಿ.
ಬರೋಕ್ಕೇನು ಹೋಗ್ಬಿಡಿ,
ಹಾಂ
ಬರೋಕ್ಕೇನು ಹೋಗ್ಬಿಡಿ, ಇದು ಹಬ್ಬ ಮಾಡ್ತಿಲ್ಲ.
ಹಾಂ, ಹೌದಾ?
ಹ್ಞೂ
ನಾನು ಮತ್ತೀಗ ಅವಳಿಗೆಲ್ಲ ಹೇಳ್ಕೊಂಡಿದ್ದೆ ಹಿಂಗೆ ಹೋಗೋಣ ಅಂತ. ಯಾರು ಸತ್ತೋಗಿದ್ದು?
ಸಾವಾಗ್ಬಿಡ್ತು.
ನಿಮ್ಮ ಅಪ್ಪನ?
ಏ ಕನ್ನಡ
ಯಾರು ಸತ್ತೋಗಿದ್ದು?
ಇಲ್ಲಿ ಯಾವುದೋ ಒಂದು ಹಳೇದು, ಹಳೇ ಇದು
ಅಲ್ಲ, ನಿಮ್ಮಂಥವ್ರು ಇನ್ನೂ ಬದುಕಿದ್ದೀರಾ?
ಹಳೆಯ ವಯಸ್ಸಾದವರು.
ಅಲ್ಲ, ನಿಮ್ಮಂಥವ್ರು ಇನ್ನೂ ಬದುಕಿದ್ದೀರಾ, ಅವ್ರು ಸತ್ತೋದ್ರ? ಹಲೋ,
ಇದು ಈ ಥರ ಎಲ್ಲ ಮಾತಾಡ್ಬೇಡಿ, ನಾವು ಇನ್ನೂ ಬದುಕಿ ಬಾಳೋರು.
ಅಲ್ಲ, ಏನ್ ತಿಕ್ ಕಡ್ಡಿ ಇಕ್ಕಂತಿದ್ದೀಯ, ಹಂಗ್ ಮಾತಾಡ್ತಿದ್ಯಲ್ಲ?
ಹಲೋ.
ಹಾಂ ಹೇಳಿ.
ತಿಕ್ಕಿ ಕಡ್ಡಿ ಇಕ್ಕಂತಿದ್ಯಾ ಸೂರ್ಯ?
ಇಲ್ಲ ಇಲ್ಲ.
ಮತ್ತೀಗ ಹಂಗೆ ಮುಲ್ಗೋತಿದ್ಯಾ?
ಏನೇನೋ ಮಾತಾಡ್ತಿರಲ್ಲ, ಏನು ಮಾತಾಡ್ಬೇಕು ಅಂತಲೇ ಗೊತ್ತಾಯ್ತಲ್ಲ.
ಅದೇನಿಲ್ಲ, ಈಗ ಅದೇ ಟಾರ್ಪಲ್ ಸಿಗುತ್ತಾ ಹೋಗ್ಲಿ?
ಇಲ್ಲ, ಟಾರ್ಪಲ್ ಇಲ್ಲ ನಮಗೆ.
ಹೌದಾ, ಹೋಗ್ಲಿ ಬಿಡಿ, ರೂಮ್ ಎಲ್ಲ ಮಾಡ್ಕೊಂಡಿರ್ತೀವಿ.
ಹ್ಞೂ.
ಅವತ್ತು ಬರ್ತೀನಲ್ಲ ಅಷ್ಟೇ, ನಾವೆಲ್ಲ ರೂಮ್ ಮಾಡ್ಕೊಂಡಿರ್ತೀವಿ.
ಹ್ಞೂ.
ನಿಮ್ಮಿಂದ ಒಂದು ಸಹಾಯ ಆಗ್ಬೇಕು ಅಷ್ಟೇ.
ಹ್ಞೂ, 4 ಗಂಟೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ಬಿಡಿ.
4 ಗಂಟೆಗೆ ಬಂದು ನಾನು ಅವಳು ಊಟ ಮಾಡ್ಕೊಂಡು ಹೊರ್ಟೋಗ್ಬಿಡ್ತೀವಿ.
ಹ್ಞೂ.
ಅವ್ರು ಕೇಳಿದ್ರೆ ಗಂಡ ಹೆಂಡ್ತಿ ಬಂದರು ಊಟ ಮಾಡ್ಕೊಂಡು ಹೋದ್ರು ನಮ್ಮ ಫ್ರೆಂಡು ಅವ್ರು ಬೆಂಗಳೂರು ಅಂತ ಅಂತ ಅಷ್ಟು ಹೇಳ್ರಿ.
ಹ್ಞೂ, ಅಷ್ಟೇ. ಹ್ಞೂ.
ಅದೇ ರೂಮ್ಗೆ ಕೊಡೋ ಕಾಸು ಒಂದು ಸ್ವಲ್ಪ ಒಂದು ಅರೇಂಜ್ಮೆಂಟ್ ಮಾಡ್ತೀರಾ, ಒಂದು 2000?
ಹ್ಞೂ. ಹಬ್ಬ ಸ್ವಲ್ಪ ಇದೆ.
ಹ್ಞೂ.
ಒಂದು 300 ರೂಪಾಯಿ ಕೊಡ್ತೀನಿ.
300 ರೂಪಾಯಿ?
ಹ್ಞೂ.
ಏಕೆ ರೀ?
ಇಲ್ಲ, 500 ರೂಪಾಯಿ ಅಷ್ಟೇ ಇದು ರೂಮು, 500 ರೂಪಾಯಿ.
ಏನು ಹಾಂ, 500 ರೂಪಾಯಿ ಅಷ್ಟೇ?
ಹ್ಞೂ, KM ದೊಡ್ಡಿಲಿ, KM ದೊಡ್ಡಿ.
ಎಲ್ಲಿ? ಹಾಂ ಹಾಂ ಹಾಂ.
ಎಲ್ಲ 500 ರೂಪಾಯಿ, 600 ರೂಪಾಯಿ ಅಷ್ಟೇ.
ನೀವು ಬರ್ತೀರಾ?
ನೀವು ಒಂದು 300 ರೂಪಾಯಿ ಹಾಕ್ಬಿಡಿ. ಏ ಇಲ್ಲ, ಹಬ್ಬ ಎಲ್ಲ ಬಂದಿರ್ತಾರೆ, ನೆಂಟರಿಷ್ಟು ಮಾತಾಡಿಸ್ಬೇಕು.
ಅಲ್ಲಲ್ಲ, ನೀವು ಬರಂಗಿದ್ರೆ ಇಬ್ಬರು ಸೇರಿ ರೂಮ್ ಮಾಡ್ಬೋದಾಗಿತ್ತು ಅಂತ ಅಷ್ಟೇನೆ.
ಹ್ಞೂ, ನಾನೇನಕ್ಕೆ ಅಲ್ಲಿಗೆ?
ಅಲ್ಲ, ಸುಮ್ಮ ಬಂದು ಕೂತ್ಕೊಳ್ರಿ ಅಲ್ಲಿ ನೋಡ್ಕೊಂಡು ಅಷ್ಟೇನೆ ಅಷ್ಟೇ.
ಏನು ನೀವು ಮಾಡೋದು ನೋಡ್ಕೊಂಡು ಕೂತ್ಕೋಬೇಕಾ?
ಅದು ಸುಮ್ಮನೆ ಅಲ್ಲ, ಏನು ಮಾಡ್ತೀರಾ ಮನೆ ಹತ್ರ ಬೇಜಾರಾದರೆ ಬಂದರೆ?
ಇಲ್ಲ ಇಲ್ಲ, ನಮ್ಗೆ ಇಲ್ಲಿ ನೆಂಟರಿಷ್ಟು ಬಂದಿರ್ತಾರೆ, ಮಾತಾಡಿಸ್ಬೇಕು.
ಹಾಂ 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 ಹಾಂ. ಅಲ್ಲಿ ನಿಮ್ಮ ಹಳೆ ಡವ್ ಪಳೆ ಡವ್ ಯಾರೂ ಬಂದಿರಲ್ವಾ?
ಅಯ್ಯೋ, ಅವೆಲ್ಲ ಯಾಕೆ ಸ್ವಾಮಿ ನಿಮಗೆ? ನೀವು ಬನ್ನಿ, ಊಟ ಮಾಡ್ಕೊಳ್ಳಿ ಹೋಗಿ.
ಅಲ್ಲಪ್ಪ, ನಿನ್ನ ಹಳೆ ಡವ್ ಏನು ಬಂದಿರಲ್ವಾ ಅಂದೆ.
ಇಲ್ಲ, ಯಾರೂ ಇಲ್ಲ ನನಗೆ.
ಯಾರು ಇಲ್ವಾ?
ಹ್ಞೂ.
ಹಾಂ.
ಹ್ಞೂ.
ನೋಡಿ ಏನು ಮಾಡ್ತೀಯ.
ಹ್ಞೂ, ಅಷ್ಟೇ ಇಡೋಣ್ರಾ?